ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಪಾತ್ರೆ ತೊಳೆಯೋದಕ್ಕೆ ಒಂದು ನೈಸರ್ಗಿಕವಾಗಿರುವಂತಹ ಒಂದು ಪ್ರಾಡಕ್ಟ್ನ ನಿಮಗೆ ತೋರಿಸೋದಕ್ಕೆ ಅಂತ ತೊಗೊಂಡಿದ್ದೀನಿ. ಇದರ ವಿಶೇಷತೆ ಏನಪ್ಪ ಅಂತಂದರೆ, ಇದು ಗೋವಿನಿಂದ ಉತ್ಪಾದನೆಯಾಗಿರುವಂತಹ ರಾಸಾಯನಿಕ ರಹಿತವಾಗಿರುವಂತಹ ತಾಮ್ರಗೌರ ಪೌಡರ್. ನಿಮಗೆ ಯಾರಿಗೇ ಆಗಿದ್ದರೂ ಕೂಡ ಗೋ ಸೇವೆಯನ್ನು ಮಾಡೋದಕ್ಕೆ ಮನಸ್ಸಿದ್ರೆ ಈ ಪ್ರಾಡಕ್ಟನ್ನು ತಗೋಬೋದು. ಹಾಗೆ ಗೋರಕ್ಷಣೆ, ಗೋಸೇವೆ, ಗೋಹತ್ಯೆಯನ್ನು ತಡೆಯೋದಕ್ಕೆ ನಿಮಗೆ ಏನಾದರೂ ಮನಸ್ಸಿದ್ರೆ, ನೀವು ನೇರವಾಗಿ ಗೋಸೇವೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೂ ಕೂಡ ಯಾವುದೋ ಒಂದು ರೂಪದಲ್ಲಿ ಆ ಗೋಮಾತೆಯ ರಕ್ಷಣೆಯನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋ ಒಂದು ತೃಪ್ತಿಗೋಸ್ಕರನಾದರೂ ತಗೋಬೋದು. ನಿಜವಾಗ್ಲೂ ಇದು ಒಂದು ಅದ್ಭುತವಾದಂತಹ ಪ್ರಾಡಕ್ಟ್ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನಾನು ಇವಾಗ ಪಾತ್ರೆ ತೊಳೆದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ಚೆನ್ನಾಗಿದೆ, ಒರಿಜಿನಲ್ ಆಗಿದೆ ಅನ್ನೋದು. ಸಾಮಾನ್ಯವಾಗಿ ನಾವು ಬಳಸುವಂತಹ ಪ್ರತಿಯೊಂದು ವಸ್ತುವು ಕೂಡ ಕೆಮಿಕಲ್ನಿಂದ ಆಗಿರುವಂಥದ್ದು ಅಂತ ನಮಗೂ ಗೊತ್ತಿದೆ. ಇದರ ವಿಶೇಷತೆ ಹೇಳಬೇಕು ಅಂತಂದರೆ, ಯಾವುದೇ ರಾಸಾಯನಿಕವನ್ನು ಬಳಸದೇನೆ ಗೋವಿನಿಂದ ಉತ್ಪನ್ನವಾಗುವಂತಹ ಸಗಣಿ, ಗೋಮೂತ್ರ ಹಾಗೂ ಶುದ್ಧವಾದ ಹಸುವಿನ ತುಪ್ಪವನ್ನು ಹಾಕಿ ತಯಾರು ಮಾಡಿರುವಂತಹ ಈ ಒಂದು ತಾಮ್ರಗೌರ ಪೌಡರ್. ಅವ್ರ ಹತ್ರ ತುಂಬಾ ಪ್ರಾಡಕ್ಟ್ಸ್ ಇದ್ದಾವೆ. ನೀವು ಬೇಕಾದರೆ ವೆಬ್ಸೈಟ್ ಮೂಲಕ ಆದರೂ ಆಗಿರ್ಬೋದು ಅಥವಾ ವಾಟ್ಸಪ್ ಮೂಲಕ ಆಗಿದ್ದರೂ ಆಗಿರಬಹುದು, ನೀವು ಅದನ್ನು ಬೈ ಮಾಡ್ಬೋದು. ಅವರ ವಾಟ್ಸಪ್ ನಂಬರನ್ನು ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ತೊಗೋಬೇಕು ಅನ್ನೋ ಮನಸ್ಸಿದ್ರೆ ಅಥವಾ ಗೋ ಸೇವೆ ಮಾಡುವಂಥ ಮನಸ್ಸಿದ್ರೂ ಕೂಡ ದಯವಿಟ್ಟು ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ತುಂಬಾ ಚೆನ್ನಾಗಿದೆ. ಯಾವ್ಯಾವುದೋ ಪ್ರಾಡಕ್ಟ್ಗಿನ್ ತೊಗೊಂಡು ನಾವು ಅದು ಕೂಡ ಕೆಮಿಕಲ್ ಆಗಿರುತ್ತೆ. ಅದಕ್ಕಿಂತನೂ ನಾವು ಮನೆ ಶುದ್ಧಿ ಮಾಡೋದಕ್ಕೆ ಅಂತ ಗೋಮೂತ್ರವನ್ನು ಬಳಸ್ತೀವಿ, ಅದು ಎಲ್ರಿಗೂ ಗೊತ್ತಿರುವಂಥದ್ದು. ಹಾಗೆ ದೇವರ ಪಾತ್ರೆಗಳನ್ನು ತೊಳೆಯೋದಕ್ಕೆ ಅಂತ ಒಂದು ಗೋಮೂತ್ರ, ಗೋಮಯವನ್ನು ಸೇರಿಸಿ ಮಾಡಿರುವಂಥದ್ದು ಅಂದರೆ ತುಂಬ ಪವಿತ್ರವಾಗಿದೆ ಅಂತಲೂ ಅಂದ್ಕೋಬೋದಲ್ವ ನಾವು. ಹಾಗಾಗಿ ಈ ಒಂದು ಪ್ರಾಡಕ್ಟ್ನ ಖರೀದಿ ಮಾಡೋದ್ರಿಂದ ಇನ್ನೂ ಒಂದು ಉಪಯೋಗ ಅಂತಂದರೆ, ಎಷ್ಟೋ ಕಡೆಗಳಲ್ಲಿ ಹಸುವಿನಿಂದ ಏನೂ ಪ್ರಯೋಜನ ಇಲ್ಲ ಅಂತ ಅಂದರೆ ಅದನ್ನು ಎಲ್ಲೋ ತಗೊಂಡೋಗಿ ಮಾರುವಂಥದ್ದಾಗಿರ್ಬೋದು, ಇಂಥವನ್ನೆಲ್ಲ ಮಾಡ್ತಾರೆ. ಏನೂ ಉಪಯೋಗ ಇಲ್ಲ ಅಂತಂದರೂ ಗೋಶಾಲೆಗಳಿಗೆ ಗೋವುಗಳನ್ನು ಕೊಡೋದ್ರಿಂದನೂ ಉಪಯೋಗ ಇದೆ. ಯಾಕೆಂದರೆ ಹಸುಗೆ ಎಷ್ಟೇ ವಯಸ್ಸಾಗಿದ್ದರೂ ಅದರಿಂದ ಏನೂ ಪ್ರಯೋಜನ ಇಲ್ಲ ಅಂತಂದರೂ ಸಗಣಿ ಅಂತೂ ಹಾಕತ್ತೆ ಅದು. ಅದರಿಂದ ಒಂದು ಪ್ರಾಡಕ್ಟ್ಗಳನ್ನು ಉತ್ಪಾದನೆ ಆಗತ್ತೆ ಅಂತ ಗೊತ್ತಾದಾಗ ಹೆಚ್ಚು ಹೆಚ್ಚು ಗೋಶಾಲೆಗಳು ಇಂತಹ ಒಂದು ಎಕ್ಸ್ಪೀರಿಯನ್ಸನ್ನು ಮಾಡ್ತಾ ಇರ್ತಾರೆ. ಅದರಿಂದ ಗೋರಕ್ಷಣೆಯೂ ಆಗುತ್ತೆ, ಹಾಗೆ ನಮಗೆ ನೈಸರ್ಗಿಕವಾಗಿರುವಂಥ ಕೆಲವು ಉತ್ಪನ್ನಗಳು ಸಿಗುತ್ತೆ. ಇವರಲ್ಲಿ ಸಗಣಿಯಿಂದ ಮಾಡಿರುವಂಥ ಧೂಪ ಸಿಗುತ್ತೆ, ಹಾಗೆಯೇ ಅಲರ್ಜಿಗೆ ಹಾಕುವಂಥದ್ದು ಕೆಲವೊಂದು ಪ್ರಾಡಕ್ಟ್ಗಳು ಇವೆ. ಅದನ್ನು ನಾನು ನಿಮಗೆ ತೋರಿಸ್ತೀನಿ ಈಗ. ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಒಂದು ಮೆಸೇಜ್ ಮಾಡಿದ್ರೆ ಅವರು ಒಂದು ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ, ಅಲ್ಲಿ ಒಂದು ಲಿಂಕ್ ಕೊಟ್ಟಿರ್ತಾರೆ. ಆ ಲಿಂಕನ್ನು ಪ್ರೆಸ್ ಮಾಡಿದಾಗ ಅವ್ರ ಹತ್ರ ಏನೇನು ಪ್ರಾಡಕ್ಟ್ ಇದೆ, ಅದರ ರೇಟ್ ಆಗಿರ್ಬೋದು, ಎಲ್ಲನೂ ಅದರಲ್ಲಿರುತ್ತೆ. ಅದನ್ನು ನೋಡಿ ನಿಮಗೆ ಏನು ಬೇಕು ಅದನ್ನು ತೊಗೋಬೋದು ನೀವು. ಈ ತಾಮ್ರಗೌರ ಪೌಡರ್ ನಿಮಗೆ ಟೂ ಫಿಫ್ಟಿ ಗ್ರಾಮಲ್ಲಿರುತ್ತೆ, ಒಂದು ಕೆ ಜಿ, ಐದು ಕೆ ಜಿ, ಹತ್ತು ಕೆ ಜಿವರೆಗೂ ಸಿಗುತ್ತೆ. ನೀವು ಒಂದೇ ಸಲ ಬೇಕು ಅಂದರೂ ತೊಗೋಬೋದು. ಹಾಗೆ ಧೂಪಗಳು ಸೊಳ್ಳೆ ಬರೋದಿಲ್ಲ ಅಂತ ಹೇಳ್ತಾರೆ. ಇವಾಗ ನಾವು ಮನೆಯಲ್ಲೇ ಬೆರಣಿ ತಟ್ತೀವಲ್ಲ, ಆ ಬೆರಣಿಯನ್ನು ಹೊಗೆ ಹಾಕೋದ್ರಿಂದ ಸಂಜೆ ಟೈಮಲ್ಲಿ ಸೊಳ್ಳೆ ಕಾಟ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಅದು ಕೂಡ ಸಿಗುತ್ತೆ ನಿಮಗೆ ಧೂಪ. ಗೋರಕ್ಷಾ ಕವಚ ಅನ್ನುವಂಥದ್ದು ನೀವು ಮನೇಲಾಗಿರ್ಬೋದು, ಕೊಟ್ಟಿಗೆಯಲ್ಲಾಗಿರ್ಬೋದು, ಅದನ್ನು ಹಚ್ಚಿ ಇಡಬಹುದು. ತುಂಬಾ ಚೆನ್ನಾಗಿದೆ. ಹಾಗೆ ನೀವು ನೋಡ್ಬೋದು ಪಾತ್ರೆಗಳು ಎಷ್ಟು ಕ್ಲೀನ್ ಆಗಿದೆ ಅನ್ನೋದು. ತೊಳೆದೇ ಇರೋ ಪಾತ್ರೆ ಹಾಗೆ ತೊಳೆದಿರೋ ಪಾತ್ರೆಗಳನ್ನು ನೋಡಿ ನೀವು, ನಿಮಗೆ ವ್ಯತ್ಯಾಸ ಗೊತ್ತಾಗತ್ತೆ. ಈ ಕಡೆದು ಎಷ್ಟು ಕಪ್ಪಾಗಿದೆ, ಹಾಗೆ ಇದು ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಅನ್ನುವಂಥದ್ದು. ಇವಾಗ ನಾನು ಎಲ್ಲ ಪಾತ್ರೆಗಳನ್ನು ತೊಳೆದಿದ್ದೀನಿ, ನೋಡಿದ್ರಲ್ವಾ? ಈ ದೀಪ ಹೇಗಿತ್ತು, ಈ ದೀಪ ಈ ದೀಪನ ವಾಶ್ ಮಾಡಿ ಹೆಚ್ಚು ಕಡಿಮೆ ಅಂದರೂ ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಗಿತ್ತು ಅನಿಸುತ್ತೆ. ಹಾಗೆಯೇ ಇದು ಕೂಡ ತುಂಬಾ ಕಪ್ಪಾಗಿತ್ತು, ತುಂಬ ವರ್ಷದಿಂದ ಕ್ಲೀನ್ ಮಾಡದೆ ಹಾಗೆಯೇ ಬಿದ್ದಿತ್ತು, ಯೂಸ್ ಮಾಡ್ತಾ ಇರಲಿಲ್ಲ, ತುಂಬಾ ವರ್ಷ ಆಗಿತ್ತಲ್ವ, ಬೇರೆ ತೊಗೊಂಡು ಬಂದಿದ್ದರು. ಇವತ್ತು ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಬಂದು ಅವ್ರದ್ದು ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡಬೇಕು ನಾನು. ತುಂಬ ಕ್ಲೀನಾಗಿದೆ. ಈ ಗೋಶಾಲೆ ಇರೋದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ಶ್ರೀ ಶಿವಸದ್ಗುರು goshala ಅಂತ ಗೋಶಾಲೆಯ ಹೆಸರು. ಹಾಗೆಯೇ ದಯವಿಟ್ಟು ಎಲ್ಲರೂ ಇಂತಹ ಪ್ರಾಡಕ್ಟ್ಗಳನ್ನು ಜಾಸ್ತಿ ಉಪಯೋಗಿಸಿ, ಯಾಕೆಂದರೆ ನೈಸರ್ಗಿಕವಾಗೂ ಇರುತ್ತೆ, ಹಾಗೆ ಗೋಸೇವೆ ಮಾಡಿರುವಂಥ ಪುಣ್ಯ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಗೋರಕ್ಷಣೆಯನ್ನು ಮಾಡೋದಕ್ಕೆ ನೀವು ಒಂದು ಕೈ ಜೋಡಿಸಿ, ನಿಮಗೆ ಗೊತ್ತಿರೋರ್ಗೂ ತಿಳಿಸಿ. ನಾವು ಕೇವಲ ಮನೇಲಿ ಕೂತ್ಕೊಂಡು ಇನ್ನೇನು ಮಾಡೋದಕ್ಕೆ ಸಾಧ್ಯ, ಹೋರಾಟ ಅಂತೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ಒಂದು ಸೇವೆನಾದರೂ ಮಾಡೋಣ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್, ಕಮೆಂಟ್ ಹಾಗೆ ಶೇರ್ ಮಾಡಿ. Thank you for watching. Bye.